ಅಯ್ಯ ಬಾ ದೇವ್ರೆ, ಗಾಪಾಡಿದ ಐದು ಮನೆ ಗೆಂಡಕ್ಕೆ ಹೋದ್ದು ಮೊನ್ನೆ. ಮಕ್ಕಳು ಮರಿ ಯಾರಿಗೂ ಗೊತ್ತಾಯ್ತು ಐಸ್ ಕ್ರೀಮ್ ತಿನ್ನ. ನಾಲ್ಕೈದು ದಿನ ಆಯ್ತು ಸಿಕ್ಕಾಪಟ್ಟೆ ಕಫ. ಡಾಕ್ಟರ್ ಹತ್ರ ಹೋದ್ರೆ ಇಷ್ಟು ಔಷಧಿ ಕೊಟ್ರ. ಈಗ ತಗೊಂಡ್ಕ ಮನೆಗೆ ಹೋಯ್. ವಾ, ಲಾಟ್ರಿ ಟಿಕೆಟ್ ಒಂದು ಕಾಂಬಕ್ಕಿತ್ತ, ಪ್ಯಾಟಿಗೆ ಬಂದಾಯ್ತು. ಕಾಂಬ ಯಾವ್ದಾದ್ರು ಒಂದು ಅಂಗಡಿ ಅಂಗಡಿ ಸಿಕ್ಕತ್ತ ಕಾಂಬ, ಪೇಪರ ಕಾಂಬ ಕೇಳುವ, ಯಾರು ಸಿಕ್ಕರ ಕಾಂಬ. ಥು, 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 ಥು. ಅಯ್ಯೋ ದೇವ್ರೆ. ಓ, ಇಲ್ಲ ಹಗ್ಗದ ವ್ಯಾಪಾರ ಇದ್ರು ಇದ್ರಲ್ಲ ಮಗ, ಯಾರದ ಹೊಸ ಬಂದ ಹಗ್ಗದ ವ್ಯಾಪಾರ ಹೊಸ ಮಗ. ನಮಸ್ಕಾರ.
ನಮಸ್ಕಾರ ಅಜಯ, ಬನ್ನಿ ಬನ್ನಿ ಬನ್ನಿ.
ಎಲ್ಲ
ಬಾಮಿ ಬಾಮಿ ಹಗ್ಗ, ಹೆರ್ಗಿ ಕಟ್ಟು ಹಗ್ಗ ಹಗ್ಗ.
ಮಗ, ನಮ್ಮನೆಗೆ ಮೂವತ್ತು ಫೀಟ್ ಬಾಮಿಗೆ ಅದೇ ಹಗ್ಗ ಆಗ್ತಲ್ಲ ಇದ.
ಹಾ ಹಗ್ಗ ಹಗ್ಗ ಆತಾತ, ಒಳ್ಳೆ ಒಳ್ಳೆ ಗಟ್ಟಿ ಹಿಗಣಿ ಈ ಕಾಣಿ ಎಂತ ಗಟ್ಟಿ ಇತ್ತು, ಉದ್ದ ಇತ್ತ ಬಾಮಿ, ಆಳ ಜೋರಿತ್ತ?
ಹಾ, ಅಯ್ಯೋ ಆಳ ಜೋರಿತ್ತೆ, ಮೂವತ್ತು ಫೀಟ್ ಇತ್ತ.
ಹಾ, ಆಳ ಇದ್ರೆ ಒಂದು ನಾಲ್ಕು ಜೋಡು ಕೊಟ್ಟುವ, ಜೋಡಿ ಮುನ್ನೂರು ರೂಪಾಯಿ.
ಹಾ, ಜೋಡಿ ಮುನ್ನೂರ ಹಗ್ಗದ ವ್ಯಾಪಾರ ಮಾಡುವ.
ಹಾ ಹಾ
ಈಗ ನಾನು ಮೊನ್ನೆ ನನ್ನ ಮಗನ ಮನೆಗೆ ಕೇರಳಕ್ಕೆ ಹೋಗಿದೆ.
ಹಾ ಹಾ ಹಾ
ಅಲ್ಲಿ ಯಾವ್ದೋ ನಾಗಾಲ್ಯಾಂಡ್ ಲಾಟ್ರಿ ತಕೊಂಡೆ.
ಲಾಟ್ರಿ ಟಿಕೆಟಾ?
ಹೌದು, ಐವತ್ ಐವತ್ತು ಲಕ್ಷ.
ಟಾಟಾ ನಿಮ್ಗೆ. ಹಾ ಬನ್ನಿ ಕೂತ್ಕೊಳ್ಳಿ.
ಹಾ, ಅದ
ಕಾಂಬ ಕಾಂಬ ಎಂತ ಕಾಂಬ ಎಂತ ಉಪ್ಸ ಬತ್ತಲ್ಲ ಎದಿ ಅದಿನವ.
ಎದಿ ನೋವು ಜೋರಿತ್ತ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಯ್ಯಮ್ಮ, ಎದಿ ನೋವು ಜೋರಿತ್ತ.
ಅಗುರ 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 ಅಗುರ.
ಹಾ, ಅದ ಐವತ್ತು ಲಕ್ಷ ಬಪ್ಪುದು ಬಂಪರ್ ಅಂಬ್ರದ.
ಹಾ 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 ಇದು ಒಂದು ಕೋಟಿ ಇದಾ?
ಒಂದು ಕೋಟಿಯಾ?
ಹೌದೌದೌದು, ಇದು ಇದು ಒಂದು ಕೋಟಿ ಲಾಟ್ರಿ ಟಿಕೆಟ್. ಹಾ, ಕೇರಳ ರಾಜ್ಯ ಲಾಟ್ರಿ ಒಂದು ಕೋಟಿ ರೂಪಾಯಿ.
ಹೌದಾ? ಹಾ, ಹೌದಾ?
ಹಾ ಇವತ್ತು ಇವತ್ತು ಇವತ್ತಿನ ಪೇಪರ್ ಕಾಣ್ತೇನೆ ಕಾಣ್ತೇನೆ.
ಅದು ಇವತ್ತಿನ ಪೇಪರಿಗೆ ಇತ್ತಂಬ್ರ, ಪೇಪರ್ ಇತ್ತಾ?
ಆ ಹಗ್ಗದ ವಿಷಯ ಮತ್ತೆ ಮಾತಾಡುವ. ನಿಮ್ದು ಒಂದ್ಸಲ ಲಾಟ್ರಿ ಕಾಣ್ತೇನೆ ಅನಕ.
ಅಡ್ಡಿಲ್ಲ ಅಡ್ಡಿಲ್ಲ. ಹಾ ಹಾ,
ಹಾ ಹಗುರ ಹಗುರ ಅದೇನೋ ಗಡ್ಬಡಿ ಮಾಡ್ಬೇಡಿ ಗಡ್ಬಡಿ ಮಾಡಬೇಡಿ ಗಡ್ಬಡಿ ಮಾಡಬೇಡಿ.
ಅದು ಸ್ವಲ್ಪ ಎದೆ ನೋವಿತ್ತು.
ಹಾ ಅಜ್ಜಯ್ಯ ಲಾಟ್ರಿ ಟಿಕೆಟ್ ಅಂದ್ರೆ ಅಜಯ ಕಾಂತೆ
ಹಾ, ಕಾಣಿ ಕಾಣಿ, ಎಲ್ಲಾರು ಒಂದು ಕೋಟಿ ಬೈತ ಕಾಣಿ.
ಒಂದು ಕೋಟಿ ಮೂರು ಮೂರು ಆರು ಆರು ಐದು ಐದು ನಾಲ್ಕು ನಾಲ್ಕು ಎರಡು
ಹಾ, ಹ್ಮ್ ಹ್ಮ್ ಹ್ಮ್
ಒಂದು. ಅಯ್ಯಯ್ಯೋ, ಅಜ್ಜನಿ ಒಂದು ಕೋಟಿ ರೂಪಾಯಿ ಇತ್ತಲ್ಲ. ಮೊದಲೇ ಅಜ್ಜ ಎದಿ ನೋವು ಎದಿ ನೋವು ಅಂತಾರೆ ಎಲ್ಲಾರು. ಇವ್ರಿಗೆ ಒಂದು ಕೋಟಿ ರೂಪಾಯಿ ಬಂದದ್ದು ಹೇಳ್ರೆ ಹಾಟ್ ಪೈಲಾರೆ. ಎಂತ ಮಾಡುದು? ಹಾ, ಒಳ್ಳೆ ಒಂದು ಪ್ಲಾನ್ ಇತ್ತು. ತಡೀನಿ, ಒಂದು ಐಡಿಯಾ ಮಾಡ್ತೆ. ಪಾಪ ಒಂದು ಕೋಟಿ ರೂಪಾಯಿ ಇದ್ದಾಗಿತ್ತಲ್ಲ. ಅಮ್ಮ ಅಜ್ಜನ ಲೊಕ್ಕೆ ಬಬ್ಬೋ. ತಡೀನಿ ತಡೀನಿ ಕೇಂತೆ ನಾನು. ಅಜ್ಜಯ್ಯ ಮತ್ತೆಂತ ಅಲ್ದೆ ಲಾಟ್ರಿ ಟಿಕೆಟ್ ವಿಷಯ ಹೀಗೆ ಗಮ್ಮತ್ತಿ ಕೇಂಬ ಅಂದ್ರೆ ನಿಮ್ಮ ಹತ್ರ ಗಮ್ಮತ್ತಿ ಕೇಂಬುದ?
ಹಾ ಹಾ ಹಾ, ಕೇಣಿ ಕೇಣಿ ಕೇಣಿ, ಅಡ್ಡಿಲ್ಲ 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 ಅಡ್ಡಿಲ್ಲ.
ಗಮ್ಮತಿ ಗಮ್ಮತ್ತಿಗೆ ಅಲ್ಲ, ಇದ್ರಲ್ಲಿ ಈಗ ಒಂದು ಕೋಟಿ ರೂಪಾಯಿ ಬಂತ ನಳಿ ಮಾಡುವ ಅಜ್ಜಯ್ಯ.
ಹ್ಮ್ ಹಾ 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 ಹಾ,
ಅಲ್ಲ, ಇದಕ್ಕೆ ಇದೀಗ ನಿಮ್ಗೆ ಬಂದದಲ್ಲ ಗಮ್ಮತ್ತಿಗೆ ಎಂಬುದ?
ಗಮ್ಮತ್ತಿಗೆ. ಹಾ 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 ಹಾ.
ಒಂದು ಕೋಟಿ ರೂಪಾಯಿ ಬಂದಿತ್ತ ನಳಿ ಮಾಡುವ, ಎಂತ ಮಾಡ್ತ್ರಿ?
ಅಯ್ಯೋ ದೇವ್ರೆ, ಒಂದು ಕೋಟಿ ಬಂದ್ರೆ ಐವತ್ತು ಲಕ್ಷ ನಿಂಗೆ, ಐವತ್ತು ಲಕ್ಷ ನಂಗೆ.
ಹಾ ಹಾ ಹಾ.
ಹೌದಾ?
ಅಯ್ಯಯ್ಯೋ ದೇವ್ರೆ, ಎಂತ ಆಯ್ತಾ? ಹಾ ವಾ, ಇದು ಟಿಕೆಟ್. ಅಯ್ಯೋ, ಈ ಅದಿ ನಾವು ನಂಗಂದ್ರೆ ಹೇಳಿ. ಅಯ್ಯಯ್ಯೋ ಅಯ್ಯಯ್ಯೋ, ಪಾನಲ್ಲ ಇನ್ನು ನಿತ್ರ ನಂಗೆ ಜೈಲೇ ಗತಿ ಇನ್ನು. ಅಯ್ಯೋ ದೇವ್ರೆ, ನಾನು ಹೋತೆ. ಅಯ್ಯಬ್ಬ ದೇವ್ರೆ, ಭಗವಂತ ಕಾಪಾಡಪ್ಪ. ಅಯ್ಯಯ್ಯೋ ದೇವ ದೇವ ದೇವ.